ಲಂಬಾಪುರದಲ್ಲಿ ಅಕ್ರಮ ಸಾರಾಯಿ ಮಾರಾಟ ಮತ್ತು ಓಸಿ ದಂಧೆಯು ಅವ್ಯಾಹತವಾಗಿ ನಡೆಯುತ್ತಿದ್ದು, ಸಾರ್ವಜನಿಕರ ಮೇಲೆ ತುಂಬ ದುಷ್ಪರಿಣಾಮವನ್ನು ಬೀರುತ್ತಿದೆ. ಕೂಡಲೇ ತಾಲೂಕು ಆಡಳಿತ, ಪೊಲೀಸ್ ಮತ್ತು ಅಬಕಾರಿ ಇಲಾಖೆ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ಸೂಕ್ತ ರೀತಿಯ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ನೆಮ್ಮದಿಯಿಂದ ಬದುಕುವಂತಹ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡಬೇಕು ಎಂದು ವಾಜಗೋಡು ಗ್ರಾಮ ಪಂಚಾಯತ್ ಸದಸ್ಯ ಕೃಷ್ಣಮೂರ್ತಿ ನಾಯ್ಕ್ ಆಗ್ರಹ ಮಾಡಿದರು. ಆ ವಾಜಗೋಡಿನ ಬಸ್ ನಿಲ್ದಾಣ ಹಾಗೂ ಹೊಳೆಯ ಸುತ್ತಮುತ್ತಲಿನ ಪರಿಸರದಲ್ಲಿ ಮದ್ಯದ ಪ್ಯಾಕೆಟ್ಗಳನ್ನು ಕುಡುಕರು ಕುಡಿದು ಎಸೆದು ಆ ಪರಿಸರದ ಮೇಲೆ ಮತ್ತು ವಿದ್ಯಾರ್ಥಿಗಳ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತಿದ್ದಾರೆ. ಈ ಹಿಂದೆ ನಾವು ಹಲವಾರು ಬಾರಿ ಒನ್ ಒನ್ ಟು ವಾಹನಕ್ಕೆ ಕರೆ ಮಾಡಿ ಅವರ ಎದುರೇ ಬಸ್ ನಿಲ್ದಾಣವನ್ನು ಸ್ವಚ್ಛಗೊಳಿಸಿದ್ದೆವು. ಆದರೆ ಯಾವುದೇ ರೀತಿಯ ಹೆಚ್ಚಿನ ಕ್ರಮ ಆಗಲಿಲ್ಲ, ಅಕ್ರಮ ಸಾರಾಯಿ ಮಾರಾಟ ನಿಲ್ಲಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಈ ಅಕ್ರಮ ಚಟುವಟಿಕೆಗಳು ನಿಲ್ಲಬೇಕು, ಕೂಡಲೇ ತಾಲೂಕು ಆಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತ್ ವತಿಯಿಂದ ನಾವು ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಅಬಕಾರಿ ಸಚಿವರಿಗೆ ಮನವಿಯನ್ನು ಸಲ್ಲಿಸಲಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.
ಸರಾಯಿ ಮಾರಾಟ ಇದೆ ಮತ್ತು ಬಸ್ ನಿಲ್ದಾಣದಲ್ಲಿ ಬಸ್ ನಿಲ್ದಾಣದ ಒಳಗಡೆ ಸಾಕಷ್ಟು ಶಾಲಾ ಮಕ್ಕಳು ಬೆಳಗ್ಗೆ ಸಂಜೆ ಸುಮಾರು ಐವತ್ತಕ್ಕೂ ಹೆಚ್ಚು ಕನ್ನಡ ಮತ್ತು ಹೈಸ್ಕೂಲ್ ಮಕ್ಕಳು ಕುಳಿತುಕೊಳ್ಳುವಂಥ ಸ್ಥಳದಲ್ಲಿ ಎಣ್ಣೆಯನ್ನು ಕುಡಿದು ಆ ಪ್ರದೇಶವನ್ನು ಸಾರ್ವಜನಿಕರು ಕೂತ್ಕೊಳ್ಳಿಕ್ಕೆ ಆಗದೇ ಇರೋಂಥ ಪರಿಸ್ಥಿತಿನ ಅಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಹಿಂದೂ ಸಹ ಒನ್ ಒನ್ ಟು ಗಾಡಿಯನ್ನೇ, ಪೊಲೀಸ್ ಇಲಾಖೆಯ ಗಾಡಿಯನ್ನೇ ಇಲ್ಲಿಗೆ ಕರೆಸಿ ಅವ್ರ ಮುಂದೆ ಕ್ಲೀನ್ ಮಾಡಿಸಾಗಿತ್ತು ಬಸ್ ನಿಲ್ದಾಣವನ್ನು. ಅದಾದ ನಂತರ ಸ್ವಲ್ಪ ದಿನ ಮಾತ್ರ ಆ ಸ್ಥಳ ಸ್ವಚ್ಛವಾಗಿತ್ತು. ಈಗ ಮತ್ತೆ ಅದೇ ರೀತಿ ಆ ಬಸ್ ನಿಲ್ದಾಣ ಇರ್ಬೋದು, ಅಲ್ಲೇ ಹಿಂಭಾಗ ಇರುವಂಥ ಹೊಳೆ ಇರ್ಬೋದು, ಅಲ್ಲೂ ಸಹ ನೂರಾರು ಮದ್ಯದ ಪ್ಯಾಕೆಟ್ಗಳು ದೊರೆಯುತ್ತವೆ. ಹಾಗಾಗಿ ಲಂಬಾಪುರದಲ್ಲಿ ಅಕ್ರಮ ಸರಾಯಿ ಮತ್ತು ಮಟ್ಕಾ ದಂಧೆ ಎರಡು ಅವ್ಯಾಹತವಾಗಿ ನಡೀತಾ ಇದೆ. ಹಾಗಾಗಿ ಸರ್ಕಾರ ಮತ್ತು ತಾಲೂಕು ಆಡಳಿತ ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಕ್ಕಳು ಹಾಗೂ ಮಹಿಳೆಯರು ಅತ್ಯಂತ ನೆಮ್ಮದಿಯಿಂದ ಬದುಕುವಂಥ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಹೇಳಿ ನಾವು ತಾಲೂಕು ಆಡಳಿತವನ್ನು ಆಗ್ರಹಿಸ್ತೇವೆ. ಇದಕ್ಕೆ ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎರಡೂ ಸಹ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಕೇಳ್ಕೊತೇನೆ. ಇಲ್ಲೇ ಇಲ್ಲ, ಪೇಟೆಯಿಂದ ಇಲ್ಲಿ ತಂದು ಇಲ್ಲಿಯ ಸ್ಥಳೀಯವಾಗಿ ಮಾರಾಟ ಮಾಡೋದ್ರಿಂದನೇ ಕುಡಿತಾರೆ. ಯಾಕೆಂದರೆ ಪೇಟೆಯಿಂದ ತಗೊಬಂದರೆ ಅವರು ಅವ್ರವ್ರ ಮನೆಗೆ ತಗೊಂಡು ಹೋಗಿ ಕುಡಿತಿದ್ರು. ಇಲ್ಲೇ ಬಸ್ ನಿಲ್ದಾಣ ಅಥವಾ ಬಸ್ ನಿಲ್ದಾಣದ ಹಿಂಭಾಗ ಹೊಳೆಯಲ್ಲಿ ಕುಡಿತಾರೆ. ಆದರೆ ಇಲ್ಲೇ ಸ್ಥಳೀಯ ಮಾರಾಟ ಮಾಡುವ ಕಾರಣದಿಂದಾನೇ ಅಲ್ಲಿ ಕುಡಿತಾರೆ.
ಇಲ್ಲಿ ವಾರ ನಡೀತಾ ಉಂಟು.
ಗ್ರಾಮ ಪಂಚಾಯತದಿಂದ ನಿರ್ದೇಶನ ನೀಡಲಿಕ್ಕೆ ನಮ್ಗೆ ಯಾವುದೇ ಆದಂಥ ಅವಕಾಶಗಳಿಲ್ಲ.
ನಮ್ಮದೇ
ಯಾಕಂತ ಅಂದರೆ ಈಗ ಅಧಿಕೃತವಾಗಿ ಮಾರಾಟ ಮಾಡ್ತಾ ಇರುವುದು ಯಾರಿಗೂ ಗೊತ್ತಾಗೋದಿಲ್ಲ. ಬಟ್ ಆದರೆ ಇಲ್ಲಿ ನಡೆಯುತ್ತಾ ಇರುವಂಥದ್ದು ಕಣ್ಣೆದುರೇ ಕಾಣುವಂಥ ಸತ್ಯ. ನಮಗೆ ಸೂಕ್ತವಾದ ದಾಖಲೆಗಳು ಅಂತ ಅಂದರೆ ಅಲ್ಲಿ ಹೊಳೆಯ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡಲ್ಲಿರುವ ಖಾಲಿ ಪ್ಯಾಕೆಟೇ ತೋರಿಸ್ಬೋದು, ಬಿಟ್ಟರೆ ಮಾರಾಟ ಮಾಡುವ ಸಂದರ್ಭ ತೋರಿಸೋದು ಸ್ವಲ್ಪ ಕಷ್ಟ ಆಗ್ತದೆ. ಸಹ ಒನ್ ಒನ್ ಟೂ ಅಥವಾ ಪೊಲೀಸ್ ಇಲಾಖೆಗೆ ನಮ್ಮ ಗ್ರಾಮ ಸಭೆಯಲ್ಲಿ ಸಾಕಷ್ಟು ಸಮಯದಲ್ಲಿ ಈ ಸರಾಯಿಯ ವಿಚಾರವನ್ನು ಇಲಾಖೆಯ ಗಮನಕ್ಕೆ ತಂದಿದ್ದೇನೆ.
ತಿಳಿಸಿದೆ.
ಮುಂದೆ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರು ಎಲ್ಲರಿಗೂ ಸಹ ನಮ್ಮ ಪಂಚಾಯತದಿಂದ ನಾವು ಲೆಟ್ರನ್ನು ಕಳಿಸ್ತಾ ಇದ್ದೇವೆ. ಅಲ್ಲ, ಅವರು ಒಂದು ಸಂದರ್ಭ ಬಂದು ಎಲ್ಲ ಅಲ್ಲಿ ಇರುವಂಥ ಸ್ಥಳೀಯ ಕಿರಾಣಿ ಅಂಗಡಿಗಳಿಗೆ ವಾರ್ನ್ ಮಾಡಿ ಹೋಗಿದ್ದಾರೆ. ಬಟ್ ಅದು ಅದು ಒಂದೇ ದಿವಸಕ್ಕೆ ಸೀಮಿತ ಅಷ್ಟೇ, ಬಿಟ್ಟರೆ ಅದರಿಂದ ಏನು ಪ್ರಯೋಜನ ಬಂದ ಹಾಗಿಲ್ಲ.